ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಬೆರಗಿನೀ ಬೆಳಕಿನಲ್ಲಿ ಮೀಯುವ ಗಿಡ ಮರ ಅನ್ನುವ ಕವಿತೆಯ ಶೀರ್ಷಿಕೆ. ಬೆರಗಿನೀ ಬೆಳಗಿನಲ್ಲಿ ಮೀಯುವ ಗಿಡಮರ, ಕರಗುವಿಬ್ಬನಿ ತರುಲತೆಗಳಲ್ಲಿ ಮಿನುಗಿ ನಕ್ಕರೆ, ಸರಗಟ್ಟಿದಂತೆ ಬೂರಮೆಗೆ ಮಾಡಿ ಶೃಂಗಾರ. ಬೆರಗಿನೀ ಬೆಳಗಿನಲ್ಲಿ ಮೀಯುವ ಗಿಡಮರ, ಕರಗುವಿಬ್ಬನಿ ತರುಲತೆಗಳಲ್ಲಿ ಮಿನುಗಿ ನಕ್ಕರೆ, ಸರಗಟ್ಟಿದಂತೆ ಬೂರಮೆ ಮಾಡಿ ಶೃಂಗಾರ. ಮೊಳಕೆಯಲಿ ಮೈ ಮುರಿದೇಳುವ ಸಡಗರ, ಕೊಳದೊಳರಳಿದ ಕಮಲಕ್ಕಿದ್ದೆ ಮುಜುಗರ, ಕೊಳದೊಳರಳಿದ ಕಮಲಕ್ಕಿದೆ ಮುಜುಗರ, ತೋಳ್ತೆಕ್ಕೆಗಳ ಸಡಿಲಿಸುವಲಿ ಹಕ್ಕಿ ಇಂಚರ. ಮೊಳಕೆಯಲ್ಲಿ ಮೈ ಮುರಿದೇಳುವ ಸಡಗರ, ಕೊಳದೊಳರಳಿದ ಕಮಲಕ್ಕಿದೆ ಮುಜುಗರ, ತೋಳ್ತೆಕ್ಕೆಗಳ ಸಡಿಲಿಸುವಲಿ ಹಕ್ಕಿ ಇಂಚರ. ಬೆರಗಿನೀ ಬೆಳಗಿನಲಿ ಮೀಯುವ ಗಿಡಮರ, ಕರಗು ವಿಬ್ಬನಿ ತರುಲತೆಗಳಲ್ಲಿ ಮಿನುಗಿ ನಕ್ಕರೆ, ಸರಗಟ್ಟಿದಂತೆ ಬೂರಮೆಗೆ ಮಾಡಿ ಶೃಂಗಾರ. ಮಾವು ಬೇವಿಗೆ ತಾಳೆ ಹಲಸಾಗಿವೆ ಚಾಮರ, ಮಾವು ಬೇವಿಗೆ ತಾಳೆ ಹಲಸಾಗಿದೆ ಚಾಮರ, ಗಾವುದಗಳಾಚೆಗೆಲ್ಲೋ ಕೊಳಲುಲಿ ಸುಸ್ವರ. ನವುರೇಳುವ ಗಮದ ಕವಿತೆಗೋ ಸಡಗರ, ಮಾವು ಬೇವಿಗೆ ತಾಳೆ ಹಲಸಾಗಿವೆ ಚಾಮರ, ಗಾವುದಗಳಾಚೆಗೆಲ್ಲೋ ಕೊಳಲುಲಿ ಸುಸ್ವರ, ನವುರೇಳುವ ಘಮದ ಕವಿತೆಗೋ ಸಡಗರ. ಬೆರಗಿನೀ ಬೆಳಗಿನಲ್ಲಿ ಮೀಯುವ ಗಿಡಮರ, ಕರಗು ವಿಬ್ಬನಿ ತರುಲತೆಗಳಲ್ಲಿ ಮಿನುಗಿ ನಕ್ಕರೆ, ಸರಗಟ್ಟಿದಂತೆ ಬೂರಮೆಗೆ ಮಾಡಿ ಶೃಂಗಾರ. ಬಳ್ಳಿ ಬಾಗಿವೆ ತೂಗಿ ತೊನೆದಿವೆ ಬಲು ಸುಂದರ, ತೊಳ್ಳುವಿತ ಪುಳಕ ಗಿಡದರೆ ಕುಡಿ ಹಿಗ್ಗು ಅಬ್ಬರ, ಮುಳ್ಳು ಹೂವಾಗಿ ನಗಲು ಬಲು ಮನೋಹರ. ಬಳ್ಳಿ ಬಾಗಿವೆ ತೂಗಿ ತೊನೆದಿವೆ ಬಲು ಸುಂದರ, ತೊಳ್ಳುವಿತ ಪುಳಕ ಗಿಡದರೆ ಕುಡಿ ಹಿಗ್ಗು ಅಬ್ಬರ, ಮುಳ್ಳು ಹೂವಾಗಿ ನಗಲು ಬನ ಮನೋಹರ. ಬೆರಗಿನೀ ಬೆಳಗಿನಲ್ಲಿ ಮೀಯುವ ಗಿಡಮರ, ಕರಗುವಿಬ್ಬನಿ ತರುಲತೆಗಳಲ್ಲಿ ಮಿನುಗಿ ನಕ್ಕರೆ, ಸರಗಟ್ಟಿದಂತೆ ಬೂರಮೆ ಮಾಡಿ ಶೃಂಗಾರ.
ಬೆಳಕ ದೀವಿಗೆ ರವಿಯ ಕೈಯೇ ಅಗೋಚರ, ಚಳಕ ಚೈತನ್ಯ ಪುಟ್ಟಿಸುವಚ್ಚರಿ ಭಾವಕುಂಜರ, ನಳ ನಳಿಸುವೀ ಧರೆಯ ಸೊಬಗ ಸೃಷ್ಟಿ ಥರಥರ. ಬೆಳಕ ದೀವಿಗೆ ರವಿಯ ಕೈಯೇ ಅಗೋಚರ, ಚಳಕ ಚೈತನ್ಯ ಪುಟಿಸುವಚ್ಚರಿ ಭಾವಕುಂಜರ, ನಳ ನಳಿಸುವೀ ಧರೆಯ ಸೊಬಗ ಸೃಷ್ಟಿ ಥರಥರ. ಬೆರಗಿನೀ ಬೆಳಗಿನಲ್ಲಿ ಮೀಯುವ ಗಿಡಮರ, ಕರಗುವಿಬ್ಬನಿ ತರುಲತೆಗಳಲ್ಲಿ ಮಿನುಗಿ ನಕ್ಕರೆ, ಸರಗಟ್ಟಿದಂತೆ ಬೂರಮಗೆ ಮಾಡಿ ಶೃಂಗಾರ. ನಮಸ್ಕಾರ.